Prajwal Revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಕೆ ಶಿವಕುಮಾರನ್ನ ವಿಚಾರಣೆಗೆ ಒಳಪಡಿಸಿ ಎನ್ನುವಂಥ ಮಾಜಿ ಸಿಎಂ ಎಚ್ಡಿಕೆ ಹೇಳಿಕೆಗೆ ಇದೀಗ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆಶಿ ಪರ ಬ್ಯಾಟಿಂಗ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಪ್ರಜ್ವಲ್ ಮೇಲೆ ರೇಪ್, ಲೈಂಗಿಕ ಕಿರುಕುಳದಂತಹ ಗಂಭೀರ ಆರೋಪಗಳಿವೆ. ಈ ವಿಚಾರವನ್ನ ಡೈವರ್ಟ್ ಮಾಡೋ ಸಲುವಾಗಿ ಕುಮಾರಸ್ವಾಮಿ ಅವರು ಡಿಕೆಶಿ ಹೆಸರನ್ನ ಹೇಳ್ತಿದ್ದಾರೆ ಅಷ್ಟೇ. ಪ್ರಜ್ವಲ್ ರೇವಣ್ಣ ಅಪರಾಧಿ ಅಲ್ಲ, ಆರೋಪಿ ಅಂತ ಹೇಳಿದ್ದಾರೆ. ನಾನು ಕೂಡ ಅದನ್ನೇ ಹೇಳುತ್ತೇನೆ. ನಾನು ಆರೋಪಿ ಅಂತಲೇ ಹೇಳುತ್ತಿರುವುದು ಅಂತ ಹೇಳಿದ್ರು. ಇನ್ನು ದೇವೇಗೌಡರ ಕುಟುಂಬದಿಂದ ಪ್ರಜ್ವಲ್ ಹೊರಹಾಕುವ ವಿಚಾರವಾಗಿ ಮಾತನಾಡಿದ್ದು, ದೇವೇಗೌಡರು ಹಾಗೂ ಅವರ ಮನೆಯವರಿಗೆ ಗೊತ್ತಿಲ್ಲದೆ ಮನೆಯಿಂದ ಹೊರಗಿದ್ದಾನ ಪ್ರಜ್ವಲ್? ಪ್ರಜ್ವಲ್ ಅವರ ಕುಟುಂಬದ ಸಂಪರ್ಕದಲ್ಲಿ ಇಲ್ವಾ? ಪ್ರಜ್ವಲ್ ಪರವಾಗಿ ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ನನ್ನ ಮಗ ಅಂತ ಹೇಳಿದ್ರು. ಆ ಹೇಳಿಕೆ ಅವರ ಸಂಪರ್ಕದಲ್ಲಿ ಇದ್ದ ಹಾಗೆ ಅಲ್ವಾ? ಪ್ರಜ್ವಲ್ ವಿಚಾರ ಅವರ ಕುಟುಂಬಕ್ಕೆ ಎಲ್ಲವೂ ಗೊತ್ತಿದೆ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು.
<laughs> ಈಗ ನೋಡ್ರಿ, ಅವ್ರ ಅಣ್ಣನ ಮಗ ರೇಪ್ ಅಂತ ಎಲ್ಲ ರೇಪು, ಸೆಕ್ಷುವಲ್ ಹರಾಸ್ಮೆಂಟು ಎಲ್ಲ ಮಾಡಿದ. ವಿಡಿಯೋ ಬಿಡುಗಡೆ ಮಾಡಿದ್ರು, ವಿಡಿಯೋ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಯಾರು ರೇಪ್ ಮಾಡಿದಾರೆ ಅದು ಅಪರಾಧ, ದೊಡ್ಡ ಅಪರಾಧ ಅಲ್ವಾ? ಅದನ್ನು ಡೈಲ್ಯೂಟ್ ಮಾಡೋಕ್ಕೋಸ್ಕರ ಕುಮಾರಸ್ವಾಮಿ ಏನೇನೋ ಮಾತಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಮೇಲೆ ಹೇಳೋದು, ಇನ್ನೊಬ್ಬರ ಮೇಲೆ ಹೇಳೋದು, ಇನ್ನೊಬ್ಬರ ಮೇಲೆ ಹೇಳೋದು ಏನೋ ಮಾಡ್ತಾ ಇದ್ದಾರೆ. ಸಿ, ಅವರು ಈ ನೆಲದ ಕಾನೂನಿಗೆ ಗೌರವ ಕೊಡಬೇಕು. ಅವ್ರ ಅಣ್ಣನ ಮಗ ತಪ್ಪು ಮಾಡಿದ್ದಾನೆ, ಆರೋಪ ಮಾಡಿದ್ದಾನೆ. ಅದು ನನ್ನ ಮಗ, ನನ್ನ ತಮ್ಮ ಅಣ್ಣನ ಮಗ ಅಪರಾಧಿ ಅಲ್ಲ, ಆರೋಪಿ ಅಷ್ಟೇ ಅಂತ ಹೇಳೋನು. ನಾನು ಆರೋಪಿ ಅಂತಲೇ ಹೇಳ್ತೀನಿ. Subject to subject to prove in the court.
ಎಷ್ಟು ಜನ ಸಂತ್ರಸ್ತರು ಈವರೆಗೆ ಎಷ್ಟು ಜನ ಸಂತ್ರಸ್ತರು ಬಂದಿದ್ದಾರೆ ಅಂತ?
ಸರ್ ತಾವು ಎರಡು ಸರ್ ತಾವು ಎರಡು ಬಾರಿ ಪತ್ರ ಬರ್ದಿದ್ದೀರಾ
ಆ
ಈವರೆಗೆ ಎಷ್ಟು ಜನ ಸಂತ್ರಸ್ತರು ದೂರು ದಾಖಲಿಸಿದ್ದಾರೆ, ಆ ತರದ ಮಾಹಿತಿ
ನಿನಗೆ ಗೊತ್ತಿಲ್ವಾ?
ಅಧಿಕೃತವಾಗಿ ಸರ್ಕಾರಕ್ಕಿರೋ ಮಾಹಿತಿಯನ್ನು ವಿಚಾರಿಸ್ತಿದೀವಿ ಸರ್.
ಸರ್? ಅಲ್ಲ, ಈಗ ಸರ್ ತಾವು ಎರಡು
ಸರ್ಕಾರಕ್ಕೆ ಮಾಹಿತಿ ಅಂತಂದ್ರೆ ಎಸ್ ಐ ಟಿಗಿರೋ ಮಾಹಿತಿ.
ಸರ್ ತಾವು ಸರ್ sir ತಾವು ಮೋದಿ ಅವ್ರಿಗೆ ಎರಡು ಸಲ ಪತ್ರ ಬರ್ದಿದ್ದೀರಾ, ಏನಾದ್ರು ರೆಸ್ಪಾನ್ಸ್ ಬಂದಿದ್ಯಾ ಆ ಕಡೆಯಿಂದ ಅಂತ?
ಎಸ್ I T ಮಾಡಿದ್ದೀವಿ.
ಪ್ರಧಾನಿ ಅವರಿಗೆ ಪತ್ರ ಬರ್ದೆ
ಇವತ್ತು ಇವತ್ತಿನವ್ರಿಗೆ ಯಾವ ರೆಸ್ಪಾನ್ಸು ಬಂದಿಲ್ಲ.
ಅಲ್ಲ, ಪಿ ಎಂ ಆಫೀಸಿಂದ ಬೇಗ ರಿಪ್ಲೈ ಬರ್ತದ ಅಂತ ಸಾಕಷ್ಟು ಜನ ಹೇಳ್ತಾರೆ, ಪಿ ಎಂ ಆಫೀಸ್ ಏನೇ ಬರೆದ್ರು ವಾಪಸ್ ಬೇಗ ರಿಪ್ಲೈ ಕೊಡ್ತಾರೆ ಅಂತ.
ಅದೇ ಅದು ನಂಬ್ಕೊಂಡಿರೋದೇ ನಿಮ್ಮ ತಪ್ಪು.
ಅಲ್ಲ, ಜನ ಹೇಳ್ತಾರ ಆತರ.
ಜನ ಹೇಳೋದನ್ನೇ ನಂಬ್ಕೊಂಡಿದ್ದೀರಲ್ಲ ನೀವು, ಅದು ನಿಮ್ಮ ತಪ್ಪು.
ಸ್ಟೂಡೆಂಟ್ಸ್ ಗಳಿಗೆಲ್ಲ ರಿಪ್ಲೈ ಮಾಡಿದ್ರೆ ಏನು ಬರಲ್ಲ ಸರ್.
ಈವರೆಗೆ ನಿಮ್ಮ ಪತ್ರಗಳಿಗೆ ರೆಸ್ಪಾನ್ಸ್ ಸಿಕ್ಕಿಲ್ವಾ ಸರ್?
ಸರ್, ಸೆಲೆಕ್ಟಿವ್ ಇದಾರ ಅಂತ ಸರ್.
ಅನೇಕ ಪತ್ರಗಳಿಗೆ ಉತ್ತರ ಕೊಟ್ಟು ಅನೇಕ ಪತ್ರಗಳಿಗೆ ನನ್ನ ಪತ್ರಗಳಿಗೆ ಉತ್ತರ ಕೊಟ್ಟಿಲ್ಲ ಅವರು.
ಅಲ್ಲ, ಸೆಲೆಕ್ಟಿವ್ ಇದಾರ ಅಂತ ಸರ್. ಒಂದ್ ನಿಮಿಷ, ಸೆಲೆಕ್ಟಿವ್ ಇದಾರ ಅವರು ಹಂಗಾರೆ ಮೋದಿ ಅವರು ಅಂತ.
ಸೆಲೆಕ್ಟಿವ್ ಅಂತ ಹೇಳಕ್ ಹೋಗಲ್ಲ, ಬಟ್ ನನ್ನ ಪತ್ರಕ್ಕಂತೂ ಉತ್ತರ ಕೊಟ್ಟಿಲ್ಲ.
MYSORE ಲ್ಲಿ ಈ- ಈ ಪತ್ರಕ್ಕೆ ಉತ್ತರ ಸಿಗುತ್ತೆ ಅನ್ನೋ ನಿರೀಕ್ಷೆ ಇದೆಯಾ ಸರ್? ಏನಾದ್ರು ಮಾಡ್ಬೋದಾ ಸರ್?
ಈಗ ಎಲೆಕ್ಟೆಡ್ ಗೌರ್ಮೆಂಟು ಪ್ರೈಮ್ ಮಿನಿಸ್ಟರ್ಗೆ ಪತ್ರ ಬರೆದಾಗ, ಒಬ್ಬ ಮುಖ್ಯಮಂತ್ರಿ ಪತ್ರ ಬರೆದಾಗ ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ, ವಿಶ್ವಾಸ ಇದೆ. ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ, ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರಾ ಇಲ್ವೋ ಅಂತ ನೋಡೋಣ.